ನಮ್ಮ ಮರ್ಯಾದೆ ಗೌರವ ಉಳಿಬೇಕಂದ್ರೆ ಈ ಚುನಾವಣೆಯಲ್ಲಿ ಪ್ರತಿ ಬೂತಲ್ಲೂ ನಮ್ಗೆ ಲೀಡ್ ಬರ್ಬೇಕು. ನಿಮ್ಮ ವೈಯಕ್ತಿಕಗಳನ್ನ ಬಿಟ್ಬೇಡಿ. ಇಲ್ಲಿ ಯಾರೇನೋ ಕಾರ್ಯಕರ್ತರು ಬಂದಿಲ್ಲ, ಗ್ರಾಮ ಪಂಚಾಯತಿ ಮೆಂಬರ್ಗಳು, ಸೋತಿರೋಂಥ ಕ್ಯಾಂಡಿಡೇಟ್ಗಳು ಎಲ್ಲ ನೀವೇ ಬಂದಿರೋದು. ಇವತ್ತಿಂದನೇ ನೀವು ದಿನ ಕೇಳಿರಿ, ಫೋನ್ ಮಾಡಿ, ಅಣ್ಣ ಯಾವಾಗಣ ಯಾವಾಗಣ ತೀರ್ಮಾನ ಅಂತ. ಪಾಪ ಅವರು ಸಡನ್ ಆಗಿ ಲೇಟಾಗಿ ಅಭ್ಯರ್ಥಿನ ಆಯ್ಕೆ ಮಾಡಿದ್ರು. ಅವ್ರು ತೀರ್ಮಾನ ತಗೊಂಡ್ಬಂದು ತುಂಬಬೇಕು ಮಾಡ್ತೀನಿ. ಓಟ್ ಲೀಡ್ ಬಂದಿಲ್ಲ ಅಂದ್ರೆ ಅವ್ರು ನಮ್ಮ ಹತ್ರಕ್ಕ ಮೆಂಬರ್ ಆಗಕ್ಕಾಗಲ್ಲ. ನೀವು ಮೆಂಬರ್ ಆಗ್ಬೇಕಂದ್ರೆ ಇವತ್ತನೇ ಈ ಚುನಾವಣೆಗೆ ಓಟ್ ಲೀಡ್ ಬರಂಗೆ ನೋಡ್ಕೊಬೇಕು ನೀವು. ನೆಕ್ಸ್ಟ್ ಮುಂದೆ ಗ್ರಾಮ ಪಂಚಾಯತ್ ಚುನಾವಣೆಗಳು, ತಾಲೂಕ್ ಪಂಚಾಯತ್ ಚುನಾವಣೆಗಳು, ಜಿಲ್ಲಾ ಪಂಚಾಯತ್ ಚುನಾವಣೆಗಳಿದೆ. ಅದಕ್ಕೆಲ್ಲ ನಾವು ಇದು ಬುನಾದಿ, ಕರೆಕ್ಟ್ ಅಲ್ವಾ? ಒಟ್ಟಾಗಿ ಒಗ್ಗಟ್ಟಾಗಿ ಹೋಗಿ ನಾವು ಅತಿ ಹೆಚ್ಚು ಮತಗಳನ್ನ ಈ ತಾಲೂಕಿಂದ ಕೊಡ್ಬೇಕು. ಸುಧಾಕರ್ ಅಣ್ಣನ ಎಷ್ಟು ಗೆದ್ದಾರ ಅಂದ್ರೆ ಗೌರಿಬಿದನೂರು ತಾಲೂಕಿಂದ ಗೆದ್ದಿದ್ದು ಅಂತ ಹೇಳ್ಕೊಬೇಕು ಮುಂದಿನ ತಿಂಗಳಲ್ಲಿ. ನಾವೆಲ್ಲ ಒಂದಾಗಿ ಕೆಲಸ ಮಾಡೋಣ, ಒಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳಿ ಪ್ರತಿ ಗ್ರಾಮ ಮಾಮ ಸುನೀತಮ್ಮ ಇಲ್ಲಿ ಬನ್ನಿ.
ಬ್ರದರ್ ಬ್ರದರ್ ದಯವಿಟ್ಟು ನಾವು ಇದು ಮಾಡ್ತೀವಿ.